ಬೇಸಿಗೆ ಆರಂಭದಲ್ಲೇ ನೀರಿಗಾಗಿ ಹಾಹಾಕಾರ.
ಅದೇ ನಗರಸಭೆಯವರು ಫೋನ್ ಕಾರ್ಯಕ್ರಮ ಮಾಡ್ತಾರೆ, ನಿಮ್ ಕಷ್ಟಗಳು ಹೇಳ್ಕೊಳ್ಳಿ ಅಂತಾರೆ. ಅವಾಗ ಎಲ್ಲರೂ ಕಷ್ಟ ಹೇಳ್ತಾರೆ. ಕಷ್ಟ ಹೇಳಿದ್ದೇನೋ ಅವತ್ತಿಗೆ ಅದು ಮುಗ್ದೋಯ್ತು, ಜೋಬಿಗೆ ಹಿಂಗ್ ಒರೆಸ್ಕೊಂಡ ಮನೆಗೆ ಹೋದ.
ಮಾಡಿಸ್ತೀನಿ ಅಂತಾರೆ, ಮಣಿಕಂಠರು ಬಂದು ಮತ್ತೆ ತಿರುಗಿ ನೋಡಲ್ಲ. ಎಷ್ಟೇ ಸರಿ ಫೋನ್ ಮಾಡಿದ್ರು ಅದೇ ಹೇಳ್ತಾರೆ ಅವರು. ನಾವು ಯಾರನ್ನ ಕೇಳ್ಬೇಕು ಹೇಳಿ ನೋಡೋಣ? ನಾವು ಓಟ ಗೆಲ್ಸಿಲ್ವ ಅವ್ರಿಗೆ?
ಏನಿದ್ರು ಜನಗಳ ಸಮಸ್ಯೆ ಎಷ್ಟಿದೆ ಅಂದ್ರೆ ಅವ್ರ ಮನೇಲಿ ಕಣ್ಣೀರ್ ಹಾಕ್ತಾರೆ, ನೀರಿಲ್ಲ. 450 ರೂಪಾಯಿ ದಿನ ಕೂಲಿ ಮಾಡೋರು ಎಲ್ಲಿಗೆ ಹೋಗ್ಬೇಕು? ತೋಟಕ್ಕೆ ಹೋಗಿ ಕೆಲಸ ಮಾಡ್ಕೊ ಬರ್ತಾರೆ. 450 ರೂಪಾಯಿ ಕೊಟ್ಟು ಟ್ಯಾಂಕರ್ ಹಾಕ್ಸ್ಕೊಂತಾರ ಜನ.
ಬಡವರಿಗೆ ನೀರೇ ಬರ್ತಾ ಇಲ್ಲ, ಚರಂಡಿ ಸರಿ ಮಾಡಿಲ್ಲ, ರೋಡ್ ಸರಿಯಾಗಿ ಮಾಡಿಲ್ಲ. ಒಂದು ವಾರ ಒಂಬತ್ತು, ಒಂದು ವಾರ ಬಿಟ್ಟರು 9 ವಾರ ನೀರು ಬಿಡಲ್ಲ.
ನೀರಿನಂದು ಕುಡಿಯೋಕೆ ಒಂದು ಸ್ವಲ್ಪನೂ ನೀರಿಲ್ಲ, ಆ ಥರ ಆಗ್ಬಿಟ್ಟಿದೆ.
ನೀವು ಹೋಗಿ ಅವ್ರ ಹತ್ರ ಹೇಳಿ ಅಂದ್ರೆ ಇವು ಕೌನ್ಸಿಲರ್ ಹತ್ರ ಕೇಳ್ತಾರೆ, ಯಾರ ಹತ್ರ ಕೇಳ್ತಾರೆ ಚರಂಡಿನ? ನಾನು ವಾಸ ಇರೋದು 15 ವರ್ಷದಿಂದ ಕಂದಾಯ ಕಟ್ಕೊಂಡು ನಾವು ಅಲ್ಲಿದ್ದೀವಲ್ಲ, ನಮ್ಮ ಬೀದಿಗೆ ಚರಂಡಿ ಬೇಡವಾ?
ನೀರ್ ಕೊಟ್ಟಿಲ್ಲ ಅಂದ್ರೆ ನಗರಸಭೆ ಹತ್ರ ಉಗ್ರ ಹೋರಾಟ ಮಾಡ್ತೀವಿ ನಾವು.
ಅಲ್ಲಿ ಚರಂಡಿ ನೀರು ಕಟ್ಕೊಂಡು ಫುಲ್ಲು ಸೊಳ್ಳೆ ಎಲ್ಲ ಒಂದ್ ಕಡೆಯಿಂದ ಮಂಕಂತಿದ್ದಾರೆ ಜ್ವರ ಬಂದು. ಫುಲ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆಲ್ಲ ಅಡ್ಮಿಟ್ ಆಗೋದೇ ಬಂದಿದೆ ನಮಗೆ ಅಲ್ಲಿ.
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.
ಜಗಳ ಕಮ್ಮಿ ಆಗಿಲ್ಲ ಅಲ್ಲಿ ನೀರಿಗೋಸ್ಕರ.
ಎಲ್ಲಿ ಈಗ ನಡೀತಿದೆ ಜಗಳ ಆಗ್ತಿದೆ?
ಜಗಳ ಬಿಡಿಸ್ಕೊಂಡಿರೋದು. ನಾವೀಗ ಜಗಳ ಮಾಡ್ಕೊಂಡು ಈಗ ಬಂದಿರೋದು.
ಫೋನ್ ಮಾಡಿದ್ರೆ ಮನೆಯವ್ರು ಏನ್ ಹೇಳ್ತಾರೆ ಗೊತ್ತಾ ಸರ್? ನೀವು ಅದ್ರೆಲ್ಲ ಫೋನ್ ಮಾಡ್ತೀರಲ್ರಮ್ಮ, ನಾನು ಫೋನ್ ಎತ್ಕೊಂಡು ನಿಮ್ ಫೋನೇ ಇದು ಮಾಡ್ತಾ ಕುತ್ಕೊಂಡ್ರೆ ನಾವು ದುಡ್ಕೊಂಡು ತಿನ್ನೋದ್ ಬೇಡವಾ?
ನಿಮ್ ಫೋನಿಗೆ ಕಾಯ್ತಾರೆ.
ನನಗೆ ನಗರಸಭೆಯಿಂದ ನನಗೆ ಲಕ್ಷಗಟ್ಟಲೆ ಸಂಬಳ ಕೊಡಲ್ಲ. ನಾನು ಅಲ್ಲಿ ಹೋಗಿ ಕೂಲಿ ಮಾಡ್ಕೊ ಬಂದ್ರೆ ನನ್ನ ಮನೆ ಜೀವನ ನಡೆಯೋದು ಅಂತ ಹೇಳ್ತಾರೆ ಸರ್. ನಾವು ಯಾರಿಗೆ ಹೇಳ್ಬೇಕು ಹೇಳಿ ನೋಡೋಣ ಹಂಗಾರೆ? ನಾನು ಎದುರುಗಡೆ ಹೇಳ್ತೀನಿ ಒಯ್ಯ, ಈಗಲೂ ಬೇಕಾದ್ರೆ ಕರ್ಸಿ ಹೇಳಿಲ್ಲ ಅಂತ ಹೇಳಿದೆ ಒಯ್ಯ ನೋಡೋಣ.
ಮಾಡೋಣ ನೋಡೋಣ.
ನೀವು ಇದೊಂದು ಇದು ಮಾಡಿ ಕೊಡ್ಸಿ.
ಖಂಡಿತ ಖಂಡಿತ.
ನಾವು ಕೈ ಮುಗಿತೀವಿ.
ಸರಿ. ನೀವು ಹೇಳ್ತಾರದೆಲ್ಲ ಸುಳ್ಳು ಅಂತಾರೆ, ಏನ್ ಹೇಳ್ತೀರಾ ಇದಕ್ಕೆ? ಅಲ್ಲ, ನೀರ್ ಬರ್ತಾ ಇದೆ, ಇವರೇ ಹಿಡಿತಾ ಇಲ್ಲ ನೀರ್ ಟೈಮಿಗೆ.
ಸಂದರ್ಶನ ಮಾಡ್ಬೇಕು ಅಂತ ಬರ್ತೀವಿ.
ನೀವೇ ಬೇಕಾದ್ರೆ ಒಂದ್ಸರಿ ಬಂದ್ ನೋಡಿ, ನಾವು ಸುಳ್ಳು ಹೇಳ್ತಾರ. ನೀವೇ ಒಂದ್ಸರಿ ಬಂದ್ ನೋಡಿ, ನಾವು ಸುಳ್ಳು ಹೇಳ್ತಾರ ನಿಜ ಹೇಳ್ತೀವ ನಿಮ್ಗೆ ಗೊತ್ತಾಗುತ್ತೆ. ಗೊತ್ತಾಗುತ್ತೆ. ನಾವು ಸುಳ್ಳು ಹೇಳಲ್ಲ.
ಈಗ ಅವ್ರು ಹಂಗೆ ಹೇಳೋದಲ್ಲ, ನಾನು ದುಡ್ಡು ಕೊಟ್ಟೆ ಓಟ್ ಹಾಕಿಸ್ಕೊಂಡೆ ಅಂತಾರೆ, ಏನ್ ಹೇಳ್ತೀರಾ ನೀವು?
ನಾವು ಯಾವ ದೇವ್ರು ಬೇಕಾದ್ರೆ ಸತ್ಯವಾಗಿ ಹೇಳ್ತೀವಿ.
ಯಾರು ಕೊಟ್ಟಿಲ್ಲ ದುಡ್ಡು, 1 ರೂಪಾಯಿನೂ ಇಸ್ಕೊಂಡಿಲ್ಲ, ನಾವೇನು ಇಲ್ಲ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಸಮಸ್ಯೆ ಅಂದರೆ ಇದುವರೆಗೂ ಟೋಟಲ್ ನಾವು 10 ವರ್ಷದಿಂದನೂ ಮೂಲಭೂತವಾದ ಸೌಕರ್ಯಗಳು ಕೊಡಬೇಕು. ಒಂದು ಲೇಔಟ್ ಮಾಡಿದಾಗ ಇವ್ರ ಜವಾಬ್ದಾರಿ, ಇವ್ರ ಮುಖಕ್ಕೆ ಬಂದಿರೋ ಇದುವರೆಗೂ ಗೆದ್ದಿರೋವಂಥ ಒಬ್ಬ ಒಬ್ಬ ಕೌನ್ಸಿಲರ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಬರ್ತಾರೆ, ಆಶ್ವಾಸನೆ ಕೊಡ್ತಾರೆ, ಕೈ ಕೈ ತೋರಿಸ್ತಾರೆ, ಹೋಗ್ತಾ ಇರ್ತಾರೆ. ಬಿಟ್ಟರೆ ಯಾವನ್ನು ಅಲ್ಲಿ ಬಂದು ನೋಡಿರೋಂತೂ ಯಾರೂ ಇಲ್ಲ. ಬರ್ತಾರೆ, ಇವತ್ತು ನಾಳೆ ಮಾಡ್ಕೊಡ್ತೀವಿ, ಮಾಡಿಸ್ತೀವಿ, ಬಿಲ್ ಮಾಡ್ತೀವಿ, ನಾಡ್ದು ಬಿಲ್ ಮಾಡ್ತೀವಿ ಅಂತಾರೆ. ಅದೇ ನಗರಸಭೆಯವರು ಫೋನ್ ಕಾರ್ಯಕ್ರಮ ಮಾಡ್ತಾರೆ, ನಿಮ್ಮ ಕಷ್ಟಗಳು ಹೇಳ್ಕೊಳ್ಳಿ ಅಂತಾರೆ. ಅವಾಗ ಎಲ್ಲರೂ ಕಷ್ಟ ಹೇಳ್ತಾರೆ. ಕಷ್ಟ ಹೇಳಿದ್ದೇನೋ ಅವತ್ತಿಗೆ ಅದು ಮುಗ್ದೋಯ್ತು, ಜೋಬಿಗೆ ಹಿಂಗೆ ಒರೆಸ್ಕೊಂಡ ಮನೆಗೆ ಹೋದ. ಈ ಉಳ್ದವ್ರು ಏನು ಮಾಡಬೇಕು? ಇವ್ರಿಗೆ ಒಡಸಿಲ್ ನಾವು ನಡೆಸಿದೀವಪ್ಪ, ಪ್ರೋಗ್ರಾಮ್ ನಡೆಸಿದೀವಿ, ಜನರು ಕಷ್ಟ ಕೇಳ್ತಾ ಇದೀವಿ ಅಂತಾರೆ. ಅರೆ ಅಲ್ಲಿರೋರ್ ಕಷ್ಟ ಡೈಲಿ ಅನುಭವಿಸ್ತಾ ಇದಾರಲ್ಲ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಮನೆ ಪಕ್ಕ ಗಿಡಗಳು ಬೆಳೆದಿದ್ದಾವೆ, ಗಿಡದ ಪಕ್ಕ ಹಾವು ಸೇರ್ಕೊಂಡಿದೆ, ಸಣ್ಣ ಸಣ್ಣ ಮಕ್ಳಿದ್ದಾರೆ, ಬೀದಿಗೆ ಲೈಟ್ ಇಲ್ಲ, ರೋಡ್ ಇಲ್ಲ, ಚರಂಡಿ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಇಷ್ಟೆಲ್ಲ ಅನುಭವಿಸ್ತಾ ಇದ್ರು ಇವತ್ತವರೆಗೂ ಯಾವ ನನ್ನ ಮಗನೂ ಬಂದಿಲ್ಲ. ಯಾಕೆ ಬಂದಿಲ್ಲ? ಹಿಂಗಾಗಿ ನಾನು ಕೇಳ್ತಾ ಇರೋದೇನು ಅಂದ್ರೆ, ಇವಾಗ್ಲಾರು ನಿಮ್ ಕಣ್ ತೆಗೆದ್ಬಿಟ್ಟು ಕರೆಕ್ಟಾಗಿ ನಿಮ್ ಕೆಲ್ಸನ ನಿಯತ್ತಿಂದ ಮಾಡಿದ್ರೆ ಇದಿಷ್ಟೇ ಸಾಕು ಸರ್. ನಮಗೆ ರೋಡ್ ಆಗ್ಬೇಕು, ಚರಂಡಿ ಆಗ್ಬೇಕು, ಬೀದಿ ದೀಪ ಆಗ್ಬೇಕು, ಕರೆಂಟ್ ವ್ಯವಸ್ಥೆ ಆಗ್ಬೇಕು, ನೀರಿನ ವ್ಯವಸ್ಥೆ ಕಂಪಲ್ಸರಿ ಆಗ್ಬೇಕು ಸರ್. ಒಬ್ಬ ಮನುಷ್ಯಂಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳಲ್ಲಿ ಯಾವುದೂ ಇಲ್ಲ ನಮಗಿಲ್ಲಿ, ಎಲ್ಲರಿಂದ ವಂಚನೆ ಆಗಿದ್ದೀವಿ ಸರ್. ನಾವೇನು ಹೇಳೋದು ಅಂದ್ರೆ, ಇದಕ್ಕೂ ಮೇಲೆ ಇದಾಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಉಗ್ರವಾದ ಹೋರಾಟ ಮಾಡೋಕ್ಕಂತೂ ಸಿದ್ಧವಾಗಿರ್ತೀವಿ ಸರ್.
ನಮಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿ ಇಲ್ಲ, ನಮಗೆ ರೋಡ್ ಇಲ್ಲ. ಮತ್ತೆ ಏದೇ ಒಂದು ಕಷ್ಟ ಹೇಳ್ಕೊಂಡ್ರು ಅವ್ರ ಹತ್ರ ನಾವು ಬಂದು ಹ್ಞೂ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರೆ, ಮಣಿಕಂಠರು ಬಂದು ಮತ್ತೆ ತಿರುಗಿ ನೋಡಲ್ಲ. ಎಷ್ಟೇ ಸರಿ ಫೋನ್ ಮಾಡಿದ್ರು ಅದೇ ಹೇಳ್ತಾರೆ ಅವರು. ನಾವು ಯಾರನ್ನ ಕೇಳ್ಬೇಕು ಹೇಳಿ ನೋಡೋಣ? ನಾವು ಓಟ ಗೆಲ್ಸಿಲ್ವ ಅವ್ರಿಗೆ? ಓಟ ಗೆಲ್ಸಿಲ್ವಾ ಸರ್? ಅವ್ರು ನಮ್ಮ ಸಮಸ್ಯೆ ಏನು ಅಂತ ಬಂತ ಕೇಳ್ಬೇಕು ತಾನೇ. ಅವ್ರು ಯಾರ್ಯಾರನ್ನ ತಂದು ನಿಲ್ಸಿದ್ರೆ ಇನ್ನೇನಾಗುತ್ತೆ ಸರ್? ಯಾರ್ಯಾರ ಕೂಲಿ ಕೆಲಸ ಮಾಡೋರ್ನೆಲ್ಲ ತಂದು ಓಟ ನಿಲ್ಸಿದ್ರೆ? ಹೇಳಿದೀವಿ ಸರ್, ಎಲ್ಲ ಹೇಳಿದೀವಿ ನಾವು, ಎಲ್ಲ ಹೇಳಿದ್ವಿ, ಫೋನ್ ಮಾಡಿ ಹೇಳಿದೀವಿ, ಮನೆ ಹತ್ರ ಕರ್ಸಿ ಹೇಳಿದೀವಿ. ಮಳೆಗಾಲದಲ್ಲೂ ಸಹಿತ ಚರಂಡಿ ನೀರು ನುಗ್ಗಿದಾಗ ಎಲ್ಲ ಅವ್ರನ್ನ ಕರ್ಕೊಬಂದು ಅಲ್ಲೆಲ್ಲ ರೋಡಲ್ಲೆಲ್ಲ ಓಡಾಡ್ಸಿದೀವಿ. ನಗರಸಭೆ ಅಧ್ಯಕ್ಷರು ಅವ್ರನ್ನೆಲ್ಲ ಕರ್ಸಿ ತೋರಿಸಿದೀವಿ ನಾವ್.
ವಾರ್ಡ್ ನಂಬರ್ 18 ಕೌನ್ಸಿಲರ್ ಯಾರು?
ಹಾಂ, ಮಣಿಕಂಠ ಇದು BJPಯವರು.
ಯಾವ ಪಕ್ಷದವರು ಅವರು? ಹೆಸರು ಹೇಳಿದ್ರ ಅವ್ರಿಗೆ?
ನಮಗೆ ಒಂದು ಸರಿ ಎರಡು ಸರಿ ಅಲ್ಲ ಸರ್, ಒಂದು 10-20 ಸರಿ ಹೇಳಿದೀವಿ ನಾವು.
ಓಕೆ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಜಯಮ್ಮ ಅಂತ ಸರ್.
ನಿಮ್ಮ ಮನೆ ಇರೋದು ಯಾವ ವಾರ್ಡಲ್ಲಿ?
ಇಂದಿರಾ ಗಾಂಧಿ ಬಡಾವಣೆ, ವಾರ್ಡ್ ನಂಬರ್ 18.
ಏನ್ ಸಮಸ್ಯೆ ಇದೆ ಅಲ್ಲಿ?
ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಲೈಟು ಬೀದಿ ದೀಪದಂತೂ ವ್ಯವಸ್ಥೆ ಇಲ್ಲವೇ ಇಲ್ಲ. ಈ ನಗರಸಭಾ ಸದಸ್ಯರಿಗೆ ಹೇಳಿದ್ರೆ ನಗರಸಭಾ ಸದಸ್ಯರು ಈಗಿನ ಲೈಟಿನ ವ್ಯವಸ್ಥೆ ಇಲ್ಲ, ಬರುತ್ತೆ ಬರುತ್ತೆ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಬಂದಿಲ್ಲ ಅವ್ರು ಗೆದ್ದಿಷ್ಟು ವರ್ಷ ಆದ್ರೂ. ಆಯ್ತಾ? ಮತ್ತಿನ್ನೊಂದು ಏನಪ್ಪ ಅಂದ್ರೆ, ಜನಗಳು ಫೋನ್ ಮಾಡಿದ್ರೆ ಫೋನಿಗೆ ಸ್ಪಂದಿಸಲ್ಲ. ಅವ್ರಿಗೆ ಬೇಕಾದವ್ರು ಯಾರಾದರೂ, ಅವ್ರ ಪಕ್ಷದವ್ರು ಯಾರಾದರೂ ಅಥವಾ BJP ಪಕ್ಷದ ಕಾರ್ಯಕರ್ತರು ಯಾರಾದ್ರೂ ಫೋನ್ ಮಾಡಿದ್ರೆ ಮಾತ್ರ ರಿಸೀವ್ ಮಾಡ್ತಾರೆ. ಬೇರೆ ಇನ್ಯಾರು ಜನರು, ಸಾಮಾನ್ಯ ಜನರು ಫೋನ್ ಮಾಡಿದ್ರೆ ರಿಸೀವೇ ಮಾಡಲ್ಲ. ಒಂದು ಸಾವಿಗೆ ಬರಲ್ಲ, ಒಂದು ಕಷ್ಟ ಸುಖ ಏನಕ್ಕೂ ಅದಕ್ಕೆ ಸ್ಪಂದಿಸಲ್ಲ ಅವರು. ಯಾಕೆ ಅಂದ್ರೆ ಅವ್ರಿಗೆ ಓಟ್ ಹಾಕಿದ್ದೀವಿ ಜನ, ಅವರು ಅವ್ರ ಕರ್ತವ್ಯ ಅದು. ಅಲ್ಲಿ ಬಂದು ನೀರು ಕೊಡೋದಾಗಿರ್ಬೋದು, ಬೀದಿ ದೀಪದಾಗಿರ್ಬೋದು, ಚರಂಡಿ ಕ್ಲೀನ್, ಚರಂಡಿ ರೋಡು ಇಲ್ವೇ ಇಲ್ಲ, ಇನ್ನೆಲ್ಲಿಂದ ಕ್ಲೀನ್ ಮಾಡ್ಸಕ್ ಬರ್ತಾರೆ? ಅವ್ರಿಗೆ ಇದ್ದೇ ಇಲ್ಲ.
ಅಟ್ಲೀಸ್ಟ್ ಜನಗಳು ಸಮಸ್ಯೆಗಾದ್ರೂ ಸ್ಪಂದಿಸ್ಬೇಕಲ್ಲ. ವಾರದಲ್ಲಿ ಒಂದಿನ ನೀರು ಕೊಟ್ರೆ ಸಾಕು, ತಿಂಗಳಿಗೆ ಒಂದಿನ ಯಾವತ್ತ ಬಿಟ್ಬಿಟ್ಟು ಅದು ಅರ್ಧ ಗಂಟೆ. ಈಗ ಕೆಲವು 4 ಮನೆ ನೀರು ಹೋದ್ರೆ 4 ಮನೆ ನೀರು ಹೋಗಲ್ಲ. ಇದು ನನ್ನ ಸಮಸ್ಯೆನ ಜನಗಳ ಸಮಸ್ಯೆನ ಹೇಳಿ. ಎಲ್ಲರಿಗೂ ನೀರು ಬರುತ್ತಾ ಅಲ್ಲಿ?
ಈಗ ನಾನು ಹೇಳೋದು ಇಷ್ಟು ಈ ನಗರಸಭೆ ಚುನಾವಣೆ ನಡೆದು 2-2 ವರ್ಷ ಆಯ್ತು.
3 ವರ್ಷ ಆಗ್ತಾ ಬಂತು.
ಇವತ್ತು ಇಷ್ಟು ವರ್ಷ ಆದ್ರೂ ಸಮಸ್ಯೆಗಳನ್ನ ನೀವು ಗಮನಕ್ಕೆ ತರಲಿಲ್ಲ.
ಯಾವಾಗ್ಲೂ
ಈಗ ಬೇಸಿಗೆಗಾಲ ಬರ್ತಾ ಇದೆ, ಈಗ ನೀವು ಹಿಂಗೆ ಪ್ರತಿಭಟನೆ ಮಾಡಿದ್ರೆ ಹೆಂಗೆ?
ನೋಡಿ ಸರ್, ಈಗ ಅವರು ಗೆದ್ದಿರೋದೇನಕ್ಕೆ ಜನರ ಸಮಸ್ಯೆನ ಬಗೆಹರಿಸ್ತೀವಿ ಅಂತ. ಈಗ ಅವ್ರು ಗೆದ್ದು 2.5 ವರ್ಷ 3 ವರ್ಷ ಆಗ್ತಾ ಬಂದ್ರು ಅದು ಅವ್ರ ಸಮಸ್ಯೆನೇ. ಯಾಕೆಂದ್ರೆ ಜನಗಳಿಗೆ ಓಟಾಗಿ ಗೆಲ್ಸಿದ್ಮೇಲೆ ಅವ್ರು ಜನಗಳ ಸಮಸ್ಯೆನ ಬಗೆಹರಿಸ್ಬೇಕು. ಅವ್ರು ಅದ್ರಲ್ಲಿ ವಿಫಲರಾಗಿದ್ದಾರೆ. ಎಲ್ಲಾಗಿದ್ದಾರೆ ಅವರು? ಜನಗಳಿಗೆ ಸಮಸ್ಯೆ ಬಂದಿದೆ, ಅವ್ರು ಎಲ್ಲೂ ಅವ್ರ ಜನಗಳಿಗೆ ಸ್ಪಂದಿಸ್ತಾನೆ ಇಲ್ಲ ಯಾವುದೇ ವಿಚಾರಕ್ಕೆ. ಈಗ ನೀವ್ ಹೇಳ್ತೀರಿ ಬೇಸಿಗೆಗಾಲ ಅಂತ, ಹೌದು ಬೇಸಿಗೆಗಾಲ ಒಪ್ಕೋತೀವಿ. ಇದಕ್ಕಿಂತ ಮುಂಚೆ ಎಲ್ಲ ಮಳೆಗಾಲನೂ ಬಂದೋಯ್ತು, ಅವಾಗ್ಲೂ ಕೂಡ ಅವ್ರು ಯಾಕೆ ಸ್ಪಂದಿಸ್ಲಿಲ್ಲ? ಅವಾಗ ಮಳೆ ನೀರ್ ಬರ್ತಿರುತ್ತೆ, ಜನಗಳು ಕೇಳಲ್ಲ ಅಂತ ಸುಮ್ನಾಗ್ಬಿಟ್ರು. ಈಗ ಜನಗಳಿಗೆ ಸಮಸ್ಯೆ ಇದೆ, ಈಗ್ಲೇ ಕೇಳ್ಬೇಕಲ್ಲ, ಮತ್ತಿನ್ಯಾವಾಗ ಕೇಳ್ತಾರೆ? ಅಟ್ಲೀಸ್ಟ್ ಬೇಸಿಗೆಗಾಲ ಆದ್ರೂ ವಾರಕ್ಕೆ ಒಂದಿನಾದ್ರೂ ನೀರ್ ಕೊಡ್ಬೋದಲ್ಲ ಅಲ್ಲಿ ಸಮಸ್ಯೆಗೆ, ಅದಕ್ಕೆ ಸ್ಪಂದಿಸಲ್ವಲ್ಲ ಅವರು.
ನಗರಸಭೆ ಸದಸ್ಯರಿಗೆ
ಇಡೀ ಜನನೇ ತಂದಿದ್ದಾರೆ. ನಾನ್ ಕೂಡ ಯಾವಾಗ್ಲೂ ಹೇಳ್ತೀನಿ, ಆದ್ರೆ ಇಡೀ ಜನಗಳಿಗೆ ನನಗ್ ಕಾಲ್ ಮಾಡ್ತಾರೆ. ನಾನ್ ಕಾಲ್ ಮಾಡ್ದಾಗೆಲ್ಲ ಹೇಳೋದು ನಗರಸಭಾ ಸದಸ್ಯರಿಗೆ ಹೇಳಿ ಅಂತಾರೆ, ಹೌದಾ ಅಲ್ವಾ? ನನಗೆ 1000 ಜನ ಫೋನ್ ಮಾಡ್ತಾರೆ, ದಿನಕ್ಕೆ ಒಂದ್ 100ರಿಂದ 150 ಜನ ಕಾಲ್ ಮಾಡ್ಬೋದು ನನಗೆ, ಗುಣವತಿ ಅವರೇ ನೀರಿಲ್ಲ ಅಂತ. ಆದ್ರೆ ನೀರಿಲ್ಲ ಅಂದ್ರೆ ಮಣಿಕಂಠ ಅವರಿಗೆ ಹೇಳಿ, ನಗರಸಭಾ ಸದಸ್ಯರಿಗೆ ಹೇಳಿ ಅಂದ್ರೆ ಅವ್ರು ಫೋನೇ ರಿಸೀವ್ ಮಾಡಲ್ಲ ಅಂತಾರೆ, ಹೌದಾ ಇಲ್ವಾ? ಜನಗಳ ಸಮಸ್ಯೆ ಹೀಗಿದೆ, ಅದಕ್ಕೆ ಅವರು ಸ್ಪಂದಿಸ್ಬೇಕು. ಇಲ್ಲ ಅಂದ್ರೆ ನಾವು ಈ ಬುಧವಾರ ಉಗ್ರ ಹೋರಾಟಕ್ಕೆ ತಯಾರಾಗಿದ್ದೀವಿ. ಯಾಕೆಂದ್ರೆ ನಗರಸಭಾ ಸದಸ್ಯನ ವಿರುದ್ಧನೇ ನಾವು ಅಲ್ಲಿ ಸ್ಟ್ರೈಕ್ ಮಾಡ್ಲಿಕ್ಕೆ ಹೊರಟಿರೋದು. ಇದನ್ನ ಅವ್ರ ಗಮನದಲ್ಲಿ ಇಟ್ಕೊಂಡು ಜನಗಳಿಗೆ ಸಮಸ್ಯೆ ಎಲ್ಲಿದೆ ಅದನ್ನ ಬಗೆಹರಿಸೋದ್ರಲ್ಲಿ ಸರಿ ಬಂದ್ರೆ ಸರಿ, ಇಲ್ಲ ಅಂದ್ರೆ ಅದ್ರ ಮುಂದಿನ ಕ್ರಮನ ಅವರೇ ಅದನ್ನ ಎದುರಿಸ್ಬೇಕಾಗುತ್ತೆ.
ನೀವೆಲ್ಲ ಸಮಸ್ಯೆ ಹೇಳ್ಕೊಂಡಾಗ ಅವ್ರ ಉತ್ತರ ಹೇಗೆ?
ಏನು ಅಲ್ಲಿ ನೀರಿಲ್ಲ ಯಕ್ಷಿ ಹತ್ರ, ಈಗ ಬರುತ್ತೆ ಬರುತ್ತೆ, ಯಾಕೆ ಬಿಡಲ್ಲ ಅವರು? ಬಿಡ್ಬೇಕಲ್ಲ ನೀರು. ಇಲ್ಲ ಪೈಪ್ ಏನಾರು ಒಂದ್ ರೀಸನ್ ಅವರು ಅವ್ರಲ್ಲಿ ನಿಂತು ಒಟ್ರಾಸಿ ವಾರ್ಡಿನ ಕೆಲಸ ಏನಾಗಿದೆ ಅಂತ ಬಂದ್ ನೋಡಕ್ಕಿಲ್ಲ ಅವರಿಗೆ, ಆ ಧೈರ್ಯನೇ ಇಲ್ಲ ಅಲ್ಲಿ ಬಂದ್ ನೋಡೋಂಥದ್ದು. ಯಾರ ಮನೆ ಹತ್ರನಾರು ಇಷ್ಟು ವರ್ಷ ಗೆದ್ದಿರಲ್ಲಿ ಬಂದಿದ್ದಾರೆ ಏನಾರು ಸಮಸ್ಯೆ ಹೇಳೋದಕ್ಕೆ? ಒಬ್ರು ಕೂಡ ಒಂದ್ ಸಮಸ್ಯೆ ಕೂಡ ಹೇಳಿದ್ರು ಕೂಡ ಅದನ್ನ ಬಗೆಹರಿಸಲ್ಲಿ ಅವರು ಯಾವತ್ತೂ ವಿಫಲರೇ, ಅವ್ರೇನ್ ಸಫಲರಾಗಿಲ್ಲ ಅದ್ರಲ್ಲಿ. ಹಂಗಾದ್ರೆ ಯಾರು ಮನೆ ಕಟ್ತಿದ್ರೆ ಮನೆ ಕಟ್ಟಕ್ಕೆ ಯಾರು ಹೇಳಿದ್ದು ಅದು ಬೇಕಾದ್ರೆ ಹೋಗ್ತಾರೆ, ಬಿಟ್ರೆ ಬೇರೆ ವಿಚಾರಕ್ಕೆ ಅವ್ರು ಹೋಗಲ್ಲ. ಇಂಥದ್ದು ಅವ್ರದ್ದೇನಿದ್ರು ಜನಗಳ ಸಮಸ್ಯೆ ಎಷ್ಟಿದೆ ಅಂದ್ರೆ ಅವ್ರ ಮನೇಲಿ ಕಣ್ಣೀರ್ ಹಾಕ್ತಾರೆ, ನೀರಿಲ್ಲ. 450 ರೂಪಾಯಿ ದಿನ ಕೂಲಿ ಮಾಡೋರು ಎಲ್ಲಿಗೆ ಹೋಗ್ಬೇಕು? ತೋಟಕ್ಕೆ ಹೋಗಿ ಕೆಲಸ ಮಾಡ್ಕೊ ಬರ್ತಾರೆ. 450 ರೂಪಾಯಿ ಕೊಟ್ಟು ಟ್ಯಾಂಕರ್ ಹಾಕ್ಸ್ಕೊಂತಾರ ಜನ? ಅಲ್ಲಿ ಟ್ಯಾಂಕರ್ ಹಾಕ್ಸ್ಕೊಂಡ್ ಹೋಗ್ಲಿ, ಟ್ಯಾಂಕರ್ ಬರಕ್ಕೂ ರೋಡ್ ಸರಿ ಇದೆಯಾ? ರೋಡ್ ಟ್ಯಾಂಕರ್ ಅವ್ರು ಹೇಳ್ತಾರೆ ನಿಮ್ಮ ವಾರ್ಡಿಗೆ ನಾವು ಬರಲ್ಲ ನೀರ್ ತಗೊಂಡು ಅಂತ. ಯಾಕೆಂದ್ರೆ ಅಲ್ಲಿ ಸಮಸ್ಯೆ ಹಂಗಿದೆ.
ಈ ಕಸದ ಗಾಡಿ ಎಲ್ಲ ಬರೋದು
ಕಸದ ಗಾಡಿನೂ ಬಂದ್ರು ಆ ಕಡೆ ಎಲ್ಲ ಎಲ್ಲಿ ಕೆಲವು ರೋಡಲ್ಲಿ ಹೋಗಲ್ಲ, ಯಾಕೆಂದ್ರೆ ಆ ತರ ಇದೆ ವ್ಯವಸ್ಥೆ ಅಲ್ಲಿ.
ಅವ್ರ ಹತ್ರ ದುಡ್ಡು ತಗೊಳ್ತಾರ ತಿಂಗಳ?
ಅವ್ರ ಹತ್ರ ತಗೊಳಲ್ಲ, ಎಲ್ಲಿ ಹೋಗಲ್ಲ ಅಲ್ಲಿ ಗಾಡಿ ತಗೊಳಲ್ಲ, ಇನ್ ಬಾಕಿ ಎಲ್ಲಾ ಕಡೆ ತಗೋತಾರ. ಆದ್ರೆ ಇದ್ರಲ್ಲಿ ನಗರಸಭಾ ಸದಸ್ಯರಾದವರು ಬಹಳ ಏನಂದ್ರೆ ಜವಾಬ್ದಾರಿ ಇಲ್ದಿರೋ ತರ ಆಗಿದ್ದಾರೆ. ಅವ್ರಿಗೆ ಜವಾಬ್ದಾರಿ ಬರ್ಬೇಕು. ಇದು ನನ್ನೊಬ್ಳು ಸಮಸ್ಯೆ ಅಲ್ಲ, ಇಡೀ ಬಡಾವಣೆ ಸಮಸ್ಯೆ. ನೀವು ಮನೆ ಮನೆಗ್ ಬಂದ್ ಕೇಳಿದ್ರು ಕೂಡ ಜನ ಅದನ್ನೇ ಹೇಳೋದು, ಮಣಿಕಂಠ ಬರ್ತಾರ ಅಂದ್ರೆ ಬರಲ್ಲ ಅಂತಾನೆ ಹೇಳೋದು ಬಿಟ್ರೆ ಅವ್ರೇನ್ ಬರ್ತಾರ? ನಗರಸಭಾ ಸದಸ್ಯ ಆಗಿದ್ದಕ್ಕೂ ನಮಗೆ ಗ್ರೇಟ್ ಅಂತ ಯಾರು ಹೇಳಲ್ಲ, ಅವ್ರಿಗೆ ಗ್ರೇಟ್ ಸರ್ಟಿಫಿಕೇಟ್ ಯಾರು ಕೊಡಲ್ಲ.
ನಿಮ್ಮ
ಅದೇ ನೆಕ್ಸ್ಟ್ ಏನಾದ್ರು ಅವರು ಈಗ ಜನಗಳಿಗೆ ಏನು ಸ್ಪಂದಿಸ್ಲಿಲ್ಲ, ಕರೆಕ್ಟಾಗಿ ಅಲ್ಲಿನ ವ್ಯವಸ್ಥೆನ ಸರಿ ಮಾಡ್ಕೊಡ್ಲಿಲ್ಲ ಅಂದ್ರೆ ಈ ಬುಧವಾರ ನಾವು ಹೋರಾಟಕ್ಕೆ ಎಲ್ಲರೂ ಕೂಡ ತಯಾರಾಗಿದ್ದೀವಿ.
ಇದು ಬಡವರಿಗೆ ನೀರೇ ಬರ್ತಾ ಇಲ್ಲ, ಚರಂಡಿ ಸರಿ ಮಾಡಿಲ್ಲ, ರೋಡ್ ಸರಿಯಾಗಿ ಮಾಡಿಲ್ಲ. ಒಂದು ವಾರ ಬಿಟ್ಟು 9 ವಾರ ನೀರು ಬಿಡಲ್ಲ. ಎಂತ ನೀರು ಬಿಡ್ತಾರೆ ಅವರು? ಹೇಳಕ್ ಹೋದ್ರೆ ಬಿಡಲ್ಲ ಕಣಮ್ಮ, ಟ್ಯಾಂಕಲ್ಲಿ ನೀರಿಲ್ಲ, ಅದ್ರಲ್ಲಿ ನೀರಿಲ್ಲ, ಇದ್ರಲ್ಲಿ ನೀರಿಲ್ಲ ಅಂತಾರೆ. ನಾವು ಬಡವರು ಏನು ಮಾಡೋದು ಸರ್? ಎಲ್ಲಿಗೆ ಸರ್ ಹೋಗೋದು? ಕುಡಿಯೋಕೆ ನೀರಿಲ್ಲ, ನಾವು ಎಲ್ಲಿಗೆ ಹೋಗೋಣ ಹೇಳಿ ಇರೋರ್ನ?
ನಗರಸಭಾ ಸದಸ್ಯರಿಗೆ ಹೇಳಿಲ್ವಾ?
ಎಲ್ಲ ಹೇಳಾಯ್ತು, ಹೇಳಿ ಫೋನ್ ಮಾಡಿದ್ರೆ ಬರ್ತಾ ಇಲ್ಲ ಅವರು. ಬರ್ತೀನಿ ಬರ್ತೀನಿ ಅಂತ ಬರಲ್ಲ.
ನಾವು ನೀರು ಬಿಟ್ಟಿರೋ ಟೈಮಲ್ಲಿ ನೀವೇ ನೀರು ಹಿಡಿಯಲ್ಲ ಅಂತಾರೆ.
ಇಲ್ಲ ಇಲ್ಲ, ನೀರೇ ಬಿಟ್ಟಿಲ್ಲ. ನಾವು ಬರ್ತಾರೆ ಬರ್ತಾರೆ ನೀರು ಬರ್ತಾರೆ ಬರ್ತಾರೆ ಹೋಗಿ ನೀರೇ ಬಿಟ್ಟಿಲ್ಲ. ನೀರು ಹಂಗೆ ಬಿಟ್ಟರು ಒಂದು 2 ಕೊಡಪ ನೀರು ಸಿಕ್ಕಲ್ಲ. ಅದೇ 10 ದಿವ್ಸಕ್ಕೆ ಒಂದ್ಸತಿ, 20 ದಿವ್ಸಕ್ಕೆ ಒಂದ್ಸತಿ 2 ಕೊಡಪ ನೀರು ಬಿಟ್ಟರೆ ಅಷ್ಟೇ, ಅದ್ರ ಮೇಲೆ ನೀರೇ ಬರ್ತಾ ಇಲ್ಲ.
ಈಗ ಊರಿಂದ ನೆಂಟರುಗಳು ಬಂದ್ರೆ ಏನ್ ಮಾಡ್ತಾರೆ? ನೆಂಟರುಗಳಿಗೆ
ನೆಂಟರುಗಳು 450 ರೂಪಾಯಿ ಕೊಟ್ಟು ನೀರು ತರ್ಸ್ಕೋಬೇಕು, ಇನ್ನೇನು ಮಾಡೋದು? ದುಡ್ಡು ಕೊಟ್ಟು ನೀರು ತರ್ಸ್ಕೋಬೇಕು. ಹೇಳಿದ್ರೆ ಕೇಳಿದ್ರೆ ಇಲ್ಲ. ನಾವು ಎಷ್ಟೋ ಸತಿ ಹೇಳಾಯ್ತು, ರೋಡ್ ಸರಿ ಇಲ್ಲ, ಚರಂಡಿ ಮಾಡಿಲ್ಲ, ನಮಗಂತೂ ಗೋಳಾಗಿದೆ, ಓಡಾಡೋಕ್ಕೆ ಆಗ್ತಾ ಇಲ್ಲ. ಅಲ್ಲಿ ನೀರು ಒಂಚೂರು ಬಿಡ್ತಾ ಇಲ್ಲ. ನಮಗೆ ನೀರು ಬಿಡಬೇಕು ಸರ್, ನೀರು ಬೇಕು, ರೋಡ್ ಸರಿ ಮಾಡಬೇಕು, ನಮಗೆಲ್ಲ ಕ್ಲೀನ್ ಆಗಿ ಚರಂಡಿ ಆಗಬೇಕು. ನಮಗಂತೂ ಕತ್ತಲಲ್ಲಿ ಕಣ್ಣು ಕಾಣಲ್ಲ, ಏನು ಕಾಣಲ್ಲ. ಎಲ್ಲ ಬಿದ್ದು ಬಿದ್ದರೆ ಕೈ ಕಾಲು ಮುರ್ಕೋಬೇಕಷ್ಟೇ ನಾವು.
ನಮಗೆ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯೋಕೆ ನೀರು ಸ್ವಲ್ಪನೂ ಇಲ್ಲ. ನೀರು ಕೇಳಿದ್ರೆ ಇವತ್ತು ಬಿಡ್ತೀವಿ, ನಾಳೆ ಬಿಡ್ತೀವಿ, ನಾಡ್ದು ಬಿಡ್ತೀವಿ ಅಂತಾರೆ. ಮನೆಯವ್ರಿಗೆ ಬೇರೆ ಕಣ್ ಕಾಣಲ್ವ, ಆಮೇಲೆ ಚರಂಡಿ ದಾಟೋಕ್ಕೆಲ್ಲ ತುಂಬ ಕಷ್ಟ ಆಗ್ತೈತೆ. ಅರ್ಧ ಬರ್ಧ ಮಾಡೋಗಿದ್ದಾರೆ, ಬರೀ ಒಂದು ರೋಡ್ ಒಂದು ಮಾಡೋಗಿದ್ದಾರೆ, ಚರಂಡಿ ಒಂದು ಮಾಡಿಲ್ಲ. ಚರಂಡಿಗೆಲ್ಲ ಇದನ್ನು ಎಂಥದ್ದು ಮಣ್ಣು ಹಾಕೊಂಡು ಹೋಗ್ಬಿಟ್ಟಿದ್ದಾರೆ ಅಷ್ಟೇ. ಅದಕ್ಕೆ ಏನಾರ ಒಂದು ಇಟ್ಕೊಂಡು ನಡೆದಾಡಬೇಕು. ನಮ್ಮನೇಲಿ ನೋಡು ಕಣ್ಣು ಕಾಣಲ್ಲ. ಮೊನ್ನೆ ಇನ್ನೂ ನಮ್ಮನೆಯವ್ರು ಬೇರೆ ಬಿದ್ದರು ಕೆಳಕ್ಕೆ ಮೇಕ್ ಹತ್ತಕ್ಕೋಗಿ. ಹಂಗಾಗಿ ನೀರಿನ ಮತ್ತು ಸಮಸ್ಯೆ ಅಂತೂ ತುಂಬಾ ಆಗಿಬಿಟ್ಟಿದೆ. ನೀರಿನಂತೂ ಕುಡಿಯೋಕೆ ಒಂದು ಸ್ವಲ್ಪನೂ ನೀರಿಲ್ಲ, ಆ ಥರ ಆಗ್ಬಿಟ್ಟಿದೆ.
ಎಷ್ಟು ದಿವಸದಿಂದ ನೀರಿಲ್ಲ?
ಆಗಲೇ ಒಂದು ತಿಂಗಳಾಯ್ತು ಬಿಡ್ದಲಯ್ಯ. ಬಿಟ್ರು ನಮ್ಮ ಕಡೆಗೆ ನೀರು ಬರ್ತಾ ಇಲ್ಲ. ಬಂದರೆ ಒಂದು ಕೊಡ ಎರಡು ಕೊಡ ನೀರು ಬರ್ತಾಯಿದೆ ಅಷ್ಟೇ. ನೀರಂತೂ ಚೂರು ಬಿಡ್ತಾನೆ ಇಲ್ಲ. ಮತ್ತು ಚರಂಡಿ ನೋಡಿದ್ರೆ ಎಲ್ಲ ತೋಡ್ಬಿಟ್ಟು ನೆಟ್ಟಗೆ ಹೋಗ್ಬಿಟ್ರು. ಚರಂಡಿ ನೋಡು ಮತ್ತೆ ಮತ್ತೆ ಬಂದು ಬಂದು ಕಸ ಎಲ್ಲ ಕುತ್ಕೊಂಡು ನೀರೆಲ್ಲ ಅಲ್ಲಲ್ಲೇ ನಿಂತ್ಕೊಂಡು ಸೊಳ್ಳೆ ಕಾಟ ಬೇರೆ ಸ್ಟಾರ್ಟ್ ಐತೆ. ನಮಗೆ ತುಂಬ ಸಮಸ್ಯೆ ಆಗಿದೆ ಸರ್, ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಸಮಸ್ಯೆ ಆಗಿದೆ ನಮಗೆ.
ಚಂದ್ರಿಕಾ ಅಂತ ಪಕ್ಕದಲ್ಲಿ ಬೀದಿಯಲ್ಲಿ ಚರಂಡಿ ಮಾಡ್ತಾ ಇದ್ರು. ನಾನು ಪಕ್ಕದ ಮನೆ ಹುಡುಗಿನೂ ಲಕ್ಷ್ಮೀನು ಹೆಂಗಸು ಇಬ್ರು ಓಡೋದು ಹೇಳಕ್ಕೆ. ನೀವು ಹೋಗಿ ಅವ್ರ ಹತ್ರ ಹೇಳಿ ಅಂದ್ರೆ ಇವು ಕೌನ್ಸಿಲರ್ ಹತ್ರ ಕೇಳ್ತಾರೆ, ಯಾರ ಹತ್ರ ಕೇಳ್ತಾರೆ ಚರಂಡಿನ? ನಾನು ವಾಸ ಇರೋದು 15 ವರ್ಷದಿಂದ ಕಂದಾಯ ಕಟ್ಕೊಂಡು ನಾವು ಅಲ್ಲಿದ್ದೀವಲ್ಲ, ನಮ್ಮ ಬೀದಿಗೆ ಚರಂಡಿ ಬೇಡವಾ? ಗುಂಡಿ ತೋಡ್ಬಿಟ್ಟು ಹೋಗ್ಬಿಟ್ರೆ ಏನ್ ಮಾಡೋದು, ಹೆಂಗ್ ನಡೆಯೋದು ನಾವು? 3 ದಿವಸದಿಂದ ಹಾವು ಮನೆಗೆ ಸೇರ್ಕೊಂಡಿದ್ಯಲ್ಲ, ಯಾರು ಜವಾಬ್ದಾರಿ ಇದಕ್ಕೆಲ್ಲ? ಹಾವು ಕಚ್ಚಿ ಸತ್ತೋದ್ರೆ ಯಾರು ನೋಡ್ತಾರೆ? ಒಂದ್ ಲೈಟ್ ಬೇಡವಾ ಬಾಗ್ಲಿಗೆ? ಕುಡಿಯಕ್ ನೀರಿಲ್ಲ, ಏನಿಲ್ಲ, ಏನ್ ಮಾಡೋದು ಹೇಳಿ ನೋಡೋಣ. ಕೇಳಿದ್ರೆ ನೀವು ಅವ್ರಿಗೆ ಕೇಳಿ ಅಂತ ಹೇಳ್ತಾ ಇದ್ದಾನಲ್ಲ ಅದು ಇವನು ಮಣಿಕಂಠ. ಯಾರ ಹತ್ರ ಕೇಳ್ಬೇಕು ನಾವು? ಕೌನ್ಸಿಲರ್ಗೆ ಕೇಳ್ಬೇಕಾ, ಯಾರಿಗೆ ಕೇಳ್ಬೇಕು? ನಾವು ಓಡೋದು ಅವತ್ತು ಕೇಳಕ್ಕೆ, ಚರಂಡಿ ಮಾಡ್ತಾ ಇರುವಾಗ ಫಾರೆಸ್ಟ್ ಆಫೀಸರ್ ಕಡೆ ಮನೆ ಹತ್ರ ಮಾಡುವಾಗ ನಾನು ಹೋಗಿ ಕೇಳಿದಕ್ಕೆ ಅವ್ನು ಮಾತಾಡಿಲ್ಲ. ಏನ್ ಮಾಡ್ಬೇಕು ಸರ್ ಅದಕ್ಕೆ ನಾವು?
ಈಗ ನೀರಿನ
ನೀರಿನ ಕಂದಾಯ, ನೀರೇ ಬರ್ತಾ ಇಲ್ಲ ಅಂದ್ರೆ ಇನ್ನೆಲ್ಲಿಂದ ಕಂದಾಯ ಕಟ್ಟೋಣ ಸರ್? ಮನೆ ಕಂದಾಯ ಕಟ್ತಾ ಇದ್ದೀನಿ, ಮನೆ ಕಂದಾಯ ಎಲ್ಲ ಕಟ್ಟಿದೀವಿ. ನಮಗೆ ಬೇಕಾಗಿರೋದು ಚರಂಡಿ, ರೋಡು, ನೀರು ಎಲ್ಲ ಬೇಕು. ಲೈಟ್ ಬೆಳಕು ಬೇಕು ನಮಗೆ ರೋಡಿಗೆ. ಏನ್ ಮಾಡ್ತೀವಿ ಅಂದ್ರೆ ದುಡ್ಡು ಕೊಟ್ಟು ತರಿಸ್ಕೊಳ್ತೀವಿ, ಟ್ಯಾಂಕರ್ ತರಿಸ್ಕೊಳ್ತೀವಿ ಸರ್. ನಾವ್ ಏನ್ ಮಾಡ್ಬೇಕಾಗುತ್ತೆ? ಓಕೆ, ಕೇಳಿದ್ರೆ ನೀವು ನಮಗೆ ಓಟ್ ಹಾಕಿದ್ದೀರ ಅಂದ್ರೆ ಮತ್ತೆ ಯಾರಿಗೆ ನಾವು ಓಟ್ ಹಾಕಿಲ್ದಂಗೆ ಅವ್ರು ಗೆಲ್ತಾರಾ?
ನಮ್ಮ ಸಮಸ್ಯೆ ಏನು ಅಂದರೆ, 18ನೇ ವಾರ್ಡ್ನವರು ನಾವು ಶಬ್ಬೀರ್ ಅಂತ. ನಮ್ಮ ಏರಿಯಾದಲ್ಲಿ ಒಂದು ಕರೆಂಟಿಂದ ಇದು ಬಟ್ ಒಂದು ಬೀದಿಗೂ ನೀರಿನ ಸೌಲಭ್ಯ ಇಲ್ಲ, ಚರಂಡಿ ಇಲ್ಲ. ನಮ್ಮ ನಗರಸಭೆ ಸದಸ್ಯ ಮಣಿಕಂಠ ಅವರಿಗೆ ನಾನೇ ಖುದ್ದಾಗಿ ಹೇಳಿದೆ, ಅಲ್ಲಿ ಗಿಡ ಎಲ್ಲ ತುಂಬ ಬೆಳೆದಿದೆ, ಮಣಿಕಂಠ ಸ್ವಲ್ಪ ಇದು ಹಾವೆಲ್ಲ ಬರ್ತವೆ ಅಂತ ಹೇಳಿದ್ದಕ್ಕೆ ಲೇವೆಟಿಗೆಲ್ಲ ನಾವು ಗಿಡ ಕತ್ತರಿಸೋಕ್ಕಾಗುತ್ತಾ ಅಂತ ನಗರಸಭೆ ಸದಸ್ಯರು ಹೇಳಿದ್ದಾರೆ. ಹಾವುಗಳು ನೋಡಿದ್ರೆ ಸಿಕ್ಕಾಪಟ್ಟೆ ಕಲ್ಲಿದ್ದಾವೆ, ಹಾವು ಬರ್ತಾ ಇದೆ, ನೀರಿನ ಸಮಸ್ಯೆ, ರೋಡಿನ ಸಮಸ್ಯೆ. ನಾವು ಏನಿದ್ರೂ ನಮಗೆ 18ನೇ 17ನೇ ವಾರ್ಡ್ನವ್ರು ಬಂದು ಏನಾದ್ರು ಬಲ್ಬ್ ಟ್ಯೂಬ್ಲೈಟ್ ಏನಾದ್ರು ನಾವು ಅವ್ರಿಗೆ ಜುಲ್ಮೆ ಮಾಡಿ 17ನೇ ವಾರ್ಡ್ನವ್ರ ಹತ್ರ ಮುನಿರಾಮದವ್ರ ಹತ್ರ ಹೇಳಿ ನಾವು ಹಾಕ್ಸ್ಕೊಬೇಕು. ಇವ್ರು 18ನೇ ವಾರ್ಡ್ನವ್ರು ನಮಗೆ ನಗರಸಭೆ ಸದಸ್ಯರಾದವರು ಏನು ಕೆಲಸ ಮಾಡ್ತಾ ಇಲ್ಲ, ಬರೋದೇ ಇಲ್ಲ. ಅದೇ ಬೇರೆ ಏನಾದ್ರು ಇದ್ದರೆ ನಗರಸಭೆ ಸದಸ್ಯರು ಅಲ್ಲಿರ್ತಾರೆ. ಎಷ್ಟು ಹೇಳಿದ್ರೂ ಕಿವಿಗೆ ಹಾಕೊಳ್ಳಲ್ಲ. ಇವತ್ತು ಹ್ಞೂ ಅಂತಾರೆ, ಮತ್ತು ಸುಮ್ಮನೆ ಹಾಕ್ಬಿಡ್ತಾರೆ. ಬರೋದೇ ಇಲ್ಲ ಅಲ್ಲಿ ನಗರಸಭೆ ಸದಸ್ಯರು. ಎಷ್ಟು ಹೇಳಿದ್ರೂ ಇಲ್ಲ. ನೀರಿಂದಾರು ಫುಲ್ ಕಷ್ಟ ಆಗಿದೆ ನಮಗೆ. ರೋಡು ಒಂದು ರೋಡೂ ಆಗಿಲ್ಲ, ಚರಂಡಿದು ಇಲ್ಲ ಕೆಲಸ ಏನು. ಎಷ್ಟಂತ ಹೋಗಿ ಹೇಳೋಣ, ಹೇಳಿದ್ರೆ ತಲೆನೇ ಕೆಡಿಸ್ಕೊಳ್ಳಲ್ಲ, ಬರೋದೇ ಇಲ್ಲ ಅಲ್ಲ. ನೀರು ಕೊಟ್ಟಿಲ್ಲ ಅಂದರೆ ನಗರಸಭೆ ಹತ್ರ ಉಗ್ರ ಹೋರಾಟ ಮಾಡ್ತೀವಿ ನಾವು. ನಗರಸಭೆ ಹತ್ರ ಬಂದು ಬುಧವಾರ ದಿನ ನಮಗೆ ಬಂದಿಲ್ಲ ನೀರಿಂದು, ಕರೆಂಟಿನ ಸೌಲಭ್ಯ, ಟ್ಯೂಬ್ಲೈಟಿನ ಸೌಲಭ್ಯ ಮಾಡ್ದಂಗೆ ಗಿಡ ಏನು ಕತ್ತರಿಸ್ದಂಗೆ ಮಾಡಿದ್ರೆ ನಗರಸಭೆ ಹತ್ರ ಬಂದು ಉಗ್ರ ಹೋರಾಟ ಮಾಡ್ತೀವಿ ನಾವು.
ನಮಗಲ್ಲಿ ನೀರಿಲ್ಲ, ಕರೆಂಟಿನ ಸೌಲಭ್ಯ ಇಲ್ಲ. ಅಲ್ಲಿ ಚರಂಡಿಲಿ ನೀರು ಕಟ್ಕೊಂಡು ಫುಲ್ಲು ಸೊಳ್ಳೆ ಎಲ್ಲ ಒಂದ್ ಕಡೆಯಿಂದ ಮಂಕಂತಿದ್ದಾರೆ ಜ್ವರ ಬಂದು. ಫುಲ್ಲು ಗೌರ್ಮೆಂಟ್ ಹಾಸ್ಪಿಟ್ಲಿಗೆಲ್ಲ ಅಡ್ಮಿಟ್ ಆಗೋದೇ ಬಂದಿದೆ ನಮಗೆ ಅಲ್ಲಿ. ಅಂದ್ರೆ ನಮಗೆ ನೀರಿಲ್ಲ ಕುಡಿಯೋಕ್ಕೆ, ಆಮೇಲೆ ಕರೆಂಟ್ ಇಲ್ಲ, ಅಲ್ಲಿ ಬಲ್ಬ್ ಇಲ್ಲ ಕಂಬದಲ್ಲಿ, ಚರಂಡಿ ಇಲ್ಲ, ಸೊಳ್ಳೆ ಎಲ್ಲ ಕಾಟ ಅಲ್ಲಿ. ನಮಗೆ ತುಂಬಾ ತೊಂದರೆ ಆಗ್ತಿದೆ ಅಲ್ಲಿ. ಈಗ ನಮಗೆ ನೀರು ಅಂದ್ರೆ ತುಂಬಾ ದಿನದಿಂದೆಲ್ಲ ಈಗ ಒಂದ್ ಸ್ವಲ್ಪ ಬಿಡ್ತಾ ಇದ್ರು, ಅದು ನೀರು ಬರ್ತಾ ಇಲ್ಲ. ಬರೀ ಗೊಚ್ಚ ನೀರು, ಹುಳ, ಆ ನೀರಲ್ಲಿಗೆ ಬರೀ ಗಲೀಜ್ ನೀರು, ಚೆನ್ನಾಗೇ ಇಲ್ಲ ನೀರು.
ನಗರಸಭಾ ಸದಸ್ಯರು ಹೇಳಿಲ್ವಾ?
ಅವ್ರಿಗೆ ಹೇಳಿದ್ರು ಏನು ಪ್ರಯತ್ನ ಇಲ್ವಲ್ಲ, ಯಾರಿಗೂ ಹೇಳಿದ್ರು ಏನು ಪ್ರಯತ್ನ ಇಲ್ಲ. ನಮಗೆ ತೊಂದರೆ ಆಗ್ತಿರೋದು, ನಮಗೆ ತೊಂದರೆ ಆಗ್ತಿರೋದು. ಫೋನು ರಿಸೀವ್ ಮಾಡಲ್ಲ. ನಾವು ಫೋನ್ ಎತ್ತಿದ್ರೆ ಅವ್ರು ಬರೀ ಕಿವಿ ತಾವ್ ಇಟ್ಕೊಂಡು ಸುಮ್ಮನೆ ಆಗ್ತಾರೆ. ಅವ್ರು ನಾವು ಬಡ್ಕೊಂತಿರೋದು ಅಷ್ಟೇ ಸುಮ್ಮನೆ. ಅವ್ರು ಏನು ಅದಕ್ಕೆ ಇದನ್ನು ಮಾಡ್ತಾ ಇಲ್ಲ ಅವರು. ನಮಗೆ ಅಲ್ಲಿ ತೊಂದರೆ ಅಂದ್ರೆ ಫುಲ್ ತೊಂದರೆ ಆಗ್ತಿದೆ ನಮಗೆಲ್ಲ. ನಾವು ಅಲ್ಲೇ ನಗರಸಭೆಗೆ ಇವರೆಲ್ಲ ಹೇಳ್ದಂಗೆ ಅಲ್ಲಿ ಹೋಗಿ ನಾವು ಹೋರಾಟ ಮಾಡ್ತೀವಿ.
ನಲ್ಲಿ ಹಾಕ್ಸ್ಬೇಕಾರೆ 6,000 ಕೊಟ್ಟರೆ ನಲ್ಲಿ ಹಾಕ್ಸ್ಕೊಡ್ತೀವಿ ಅಂತಾರೆ.
6,000 ಕೊಟ್ಟರೆ ನಲ್ಲಿ ಹಾಕೊಡೋದು?
ನಲ್ಲಿ ಹಾಕೊಡ್ತೀವಿ.
ಯಾರು ಕೇಳೋದು?
ಅವರೇ ಮಣಿಯನ್ನವರು.
ಮಣಿಕಂಠ.
ನೀರು ಬಿಡ್ತಾರಲ್ಲ ಭಯ್ಯ.
ಹಾಂ ಹಾಂ ಹಾಂ
ನಾವೆಲ್ಲಿಂದ ಕೊಡೋಣ ಸರ್ 6,000 ಬಡವರು?
6,000 ಯಾವಾಗ ಕೇಳಿದ್ರು?
ಕೇಳಿದ್ರೆ 15 ಬೇಡ ಆಯ್ತು, ಬೇಡ ಅಂದ್ಬಿಟ್ಟು ನಾನು.
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.